Good morning. ಈಗ ನೋಡಿ, ನಮ್ಮ ಡ್ಯೂಟಿಗೆ ಹೋಗ್ತಿದ್ದಾರೆ. ಅಯ್ಯೋ, ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ. ಇಲ್ಲಿ ದೋಸೆ ಮಾಡಿದೆ ಆ್ಯಕ್ಚುಲಿ. ದೋಸೆ, ಬ್ರೆಡ್ ರೋಸ್ಟು ಎಲ್ಲ ಆಗ್ತಿದೆ. ಅವರಿಬ್ಬರು ತಿಂತಾಯಿದ್ದಾರೆ. ಅವರಿಗೊಂದು ಕವರ್ ಬೇಕಂತೆ ಡ್ಯೂಟಿಗೆ ಹೋಗೋಕ್ಕೆ. ಕವರ್ ಕವರ್. ಅಯ್ಯೋ, ನನ್ನ ಮಗ ಎಲ್ಲೋ ಕಿತ್ತಾಕೆ ನಿನ್ನೆ ಜೋಡಿಸಿಟ್ಟಿದೆ. ಚಲೋ ಫ್ರೆಂಡ್ಸ್, ಪೂಜೆ ಆಗಬೇಕು ಟುಡೇ. ಇವಾಗ ಸೋಮವಾರ ಪೂಜೆ ಆಗಬೇಕು. ಹಣೆಗೆ ಬಿದ್ದೋಗಿದೆ, ನೋಡೇ ಇಲ್ಲ. ಡೈರೆಕ್ಟ್ ಸ್ನಾನ ಮಾಡ್ಕೊ ಬಂದಳೆ, ಅಡುಗೆ ಮನೆಗೆ ಹೋದ. ಕಾಫಿ ಮಾಡ್ಕೊ, ತಿಂಡಿ ಮಾಡ್ಕೊಡ್ತಾನೆ. ಇವತ್ತಿನ ಪೂಜೆ ಡನ್. ನೋಡಿ ಇಲ್ಲಿ ಎಲ್ಲ ಕರ್ಪೂರನ ಆ ಕಡೆ ಈ ಕಡೆ ಮಾಡಿ ಅಲ್ಲೋಲ ಕಲ್ಲೋಲ ಮಾಡಿಟ್ಟೆ. ಸೊ ಒಂದು ಲೋಟ ಕಾಫಿ ಕುಡಿಬೇಕು. ಚಳಿ ಅಂದರೆ ಚಳಿ ಆಗ್ತಿದೆ. ಅವನಿಗೆ ದೋಸೆ ಕೊಡ್ತೀನಿ. ನಾನು ಇವತ್ತು ಕಾಫಿ ಬ್ರೆಡ್ ರೋಸ್ಟು, ಅವನಿಗೆ ದೋಸೆ. ದೋಸೆ ಅವನಿಗೆ ಆಗಷ್ಟಿದೆ. ಹಾಗಾಗಿ ಚಲೋ, ಕಸ ತಗೊಂಡು ಹೋಗೋರು ಬಂದರು, ಕೊಟ್ಟು ಬರ್ತೀನಿ. ನನ್ನ ಮಗ ಮಲಗ್ದ. ಯಾಕಂದರೆ ಬೆಳಿಗ್ಗೆ ಬೇಗ ಏಳ್ತಾನ. ಬೆಳಗ್ಗೆ ಬೇಗ ಅಂದರೆ 7 ದಿನ ಏಳೋದು 8:30, 8 ಗಂಟೆ, 9 ಆದರೂ ಆಗ್ತಿತ್ತು. ಮತ್ತು 7 ಗಂಟೆ ಒಳಗೆ ಎದ್ದಾನೆ. ಎದ್ಕೊಂಡು ಆಟ ಆಡ್ತಿದ್ದ, ಹಾಸಿಗೆಯಲ್ಲೇ ಆಟ ಆಡ್ತಿದ್ದ. ನಾನು ಎದ್ದು ನೆಲ ಒರೆಸೋದು ವಾರ ಅನ್ನಲ್ಲ ಮಾಡ್ತಾಯಿದ್ದೆ. ಅವ್ರ ಅಪ್ಪನ ಜೊತೆ ಎದ್ದು ಬಂದ ಆಮೇಲೆ. ಸೊ ಈಗ 12 ಗಂಟೆಗೆ ಮಲಗಿದ್ದಾನೆ. ಅವನ್ನ ಮಲಗಿಸಿದ್ದೀನಿ. ಬಿಗ್ ಬಾಸ್ ನೋಡಬೇಕು, ಕಾಫಿ ಕುಡಿಬೇಕು ಒಂದು ಲೋಟ. ಚಲೋ, ಬಿಗ್ ಬಾಸ್ ನೋಡ್ಕೊಂಡು ಅಡುಗೆ ಆಯಿತು. ಅನ್ನ ಎಲ್ಲ ಮಿಕ್ಸ್ ಹಾಕಿ ಸಾಂಬಾರು ಮಾಡಿದ್ದೀನಿ. ಬೇಳೆ, ಹೆಸರು ಬೇಳೆ, ಬಟಾಣಿ ಕಾಳು, ಆಲೂಗೆಡ್ಡೆ, ಅವರೆಕಾಯಿ, ಟೊಮೊಟೊ, ಈರುಳ್ಳಿ, ಮೆಣಸು, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಕುದಿ ಬರಿಸಿ ಒಗ್ಗರಣೆ ಹಾಕಿ ಅದಕ್ಕೆ ಮ್ಯಾಗಿ ಮಸಾಲ ಹಾಕಿ ಸೂಪರ್ ಒಂದು ಸಾಂಬಾರು ಮಾಡಿಟ್ಟಿದ್ದೀನಿ. ಸೂಪರ್ ಇದೆಯಲ್ಲ ಗೊತ್ತಿಲ್ಲ, ಮಧ್ಯಾಹ್ನ ತಿಂದಮೇಲೆ ಗೊತ್ತಾಗುತ್ತೆ. ಚಲೋ, ಹೋಗಿ ಬರ್ತೀನಿ, ಬಿಗ್ ಬಾಸ್ ನೋಡ್ಕೊಬರ್ತೀನಿ. ಓಕೆ ಫ್ರೆಂಡ್ಸ್, ಕುತ್ಕೊಂಡು ಊಟ ಮಾಡ್ತಾ ಇದ್ದೆ. ನನ್ನ ಮಗ ಎದ್ದ. ಎದ್ದ, ನಿದ್ದೆ ಆಯ್ತಾ? ನಿದ್ದೆ ಆಯ್ತಾ? ಹಾಂ, ಆಯ್ತಾ ಇಲ್ಲ? ಅರೆ ಕುಟ್. Friends, good evening. ಎಂಥ ಚಳಿ ಮಾರ್ರೆ, ಇಲ್ಲಂತೂ ಊರಷ್ಟು ಚಳಿ ಇಲ್ಲ, ಆದರೂ ಇಷ್ಟು ಚಳಿ ಆಗ್ತಿದೆ. ಅಯ್ಯೋ, ಬಿಸಿಲು ಮನೆ ಒಳಗೆ ಬಂದರೂ ಆಗ್ತಾ ಇಲ್ಲ. ಊರಲ್ಲಿ ಹೋಗ್ಬಿಟ್ರೆ ಮರಗಟ್ಟೆ ಅಂತ ಸತ್ತೇ ಹೋಗ್ತೀವಿಲ್ಲಪ್ಪ ನಾವು. ಟೋಸ್ಟು ಕಾಫಿ ಬೇಕಂತೆ, ಪುರ್ಸೊತ್ತೇ ಇಲ್ಲ ಹುಡುಗ. ಊಟ ಸರಿ, ಒಂದು ಆಟ ಆಡಾಯ್ತು. ಈಗ ಮನೆಗೆ ಹೋಗ್ತಾ. ಹಾಂ, ಎಂತ ಬೇಕು? ಎಂತದ ಎಂತದ ನೆನಪಾತಿ ಮತ್ತೆ. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಎದುರುಗಡೆ ಮನೇಲಿ ಹೋಗಿ ಮಾತಾಡ್ತಾ ಕೂತಿದ್ದೆ. ಇವ್ನು ನೋಡಿದೆ, ಹಳೆಯ ವಿಡಿಯೋ ಇರುತ್ತಲ್ಲ ಒಂದು, ಅದು ಇದು ಗುದ್ಲಿಲಿ ಕೆಲಸ ಮಾಡಿದ್ದು ಪದೇ ಈ ಹ್ಯಾಪಿ ಬರ್ಡೇ ಬಿಟ್ಟ ಆ ವಿಡಿಯೋ ಹಾಕ್ಕೊಡು ಅಂತ ಶುರು ಮಾಡ್ತಾನೆ. ಒಂದು ಜಾತಿ ಅದೊಂದು ಹಿಡ್ಕೊಬಿಟ್ಟಾನೆ. ನಂಗಂತೂ ನಿದ್ದೆ ಬರ್ತೈತೆ. ಇವನು ಅವಳೊಂದು ಕಾಲು ಗಂಟೆ ಕುತ್ಕೊ ಅಂತಿದ್ದಾಳೆ, ಅದಕ್ಕೆ ಸುಮ್ಮನಿದ್ದೀನಿ. ಕಣ್ಣು ಮುಚ್ಚು ಮುಚ್ಚು ಪಿಕ್ಚರ್ ನೋಡ್ಬೇಕು ಅನ್ಕೊಂಡೆ. ಮೂವಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನೋಡೋ ಸ್ಥಿತಿಲಿಲ್ಲ ನಾನೀಗ. ಹಾಸಿಗೆಗೆ ಹೋದ್ಮೇಲೆ ಡಿಸೈಡ್ ಮಾಡ್ತೀನಿ. ಗಂಟೆ 10:45. ನಮ್ಮ ಮನೆಯವ್ರು ಇದ್ದಿದ್ರೆ ಇಷ್ಟೊತ್ತಿಗೆ ಬೈತಿದ್ರು ನೋಡಿ, ಅವಳ ಗಂಡ ಬರೋದು ಲೇಟು ಅಂತ ನಾನು.
नींद आ रहा है क्या?
हाँ, नींद तो आ रहा है। देखो आ गई।
ನೋಡಿ friends.
Good night.
मुझे नींद सोने के लिए नहीं दे रही है।
क्यों सोएंगी?
देखो, ಯಾಕೆ ಮಲ್ಗ್ತೀಯ ಕೇಳ್ತಾರೆ ಕ್ಯಾ.
नहीं सोना है। सो के कौन अभी तक वो हो गया, आज जो आप सो लीजिएगा। सो के आज तक कोई कुछ किया है क्या? नहीं ना, फिर आप क्यों सोएंगी?
इसलिए सोती हूँ तो नहीं सो के भी नहीं करती
सो के किसी ने कुछ किया है क्या? सो के कोई बड़ा आदमी बना है क्या? सो के कोई स्वस्थ बना है क्या?
ಇಂಥ ಪಾಲ್ತು ಪಾಲ್ತು.
हाँ, बोलिए।
ಏನು ಹೇಳೋಣ ಇದಕ್ಕೆ ಫ್ರೆಂಡ್ಸ್?
और जाग के भी कोई कुछ कर नहीं पाया है, जाग के कोई कुछ नहीं।
ಚಲೋ ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತಿದ್ದೀವಿ. ಅವಳ ಮನೆಗೆ ಹೋದ್ಲು. ನಮಗಂತೂ ನಿದ್ದೆ ಅಡಿತಿತ್ತು. ಇವನು ಬೇರೆ ಮಲ್ಗೋಣ ಅಂತ ಕರೀತಾ ಇದ್ದ. ಲಾಕ್ ಮಾಡ್ತೀನಿ ನಾನು, ಓಡ್ ಬಂದ. ಸೊ ಇವತ್ತು ನಾನು ನನ್ನ ಮಗ ಇಬ್ಬರೆ. ನಮ್ಮ ಮನೇಲಿ ಬರಲ್ಲ, ಡ್ಯೂಟಿ ಮುಗಿಯೋದು ಲೇಟ್ ಆಗುತ್ತೆ ಅಂದರು. Okay friends, bye, good night ಹೇಳ್ಬಾ. ಎಂತ ತಿರುಗು ಏ ತೆಗಿಬಿಡು, ಕಳ್ಳರು ಬಂದ್ರೆ ಏನು ಮಾಡ್ತೀಯಾ? ನೋಡಿ ಇಲ್ಲಿ, ಗುಡ್ ನೈಟ್ ಹೇಳ್ಬಾ. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ.